ಮುಕ್ತನಾಗ ಬಯಸುವುದಾದರೆ ಮುಂದೆ ಉಂಟಾಗಲಿರುವ ಜನ್ಮಗಳಿಂದ ಮುಕ್ತನಾಗು. ಆದರೆ ನೀನು ಮುಕ್ತನಾಗಲು ಪ್ರಯತ್ನ ಮಾಡುತ್ತಿರುವಾಗಲೇ ಮತ್ತಷ್ಟು ಬಂಧನಕ್ಕೆ ಒಳಗಾಗುತ್ತೀಯೇ. ವಿವೇಕಿಗಳು ಈ ರೀತಿ ಮುಕ್ತರಾಗುವುದಿಲ್ಲ. ಮೂರ್ಖರು ಮಾಡುವ ಮುಕ್ತಾಯ ಪ್ರಯತ್ನ ಅವರನ್ನು ಮತ್ತಷ್ಟು ಬಂಧನಕ್ಕೆ ಒಳಗು ಮಾಡಲು ಕಾರಣವಾಗುತ್ತದೆ. ಈ ಗಾಥೆಯನ್ನು ಶಾಸ್ತರು ಜೇತವನದಲ್ಲಿ ವಿಹಾರ ಮಾಡುತ್ತಿರುವಾಗ ದೇವತೆಗಳು ಯಾಚಿಸುವುದಕ್ಕೆ ಸಂಬಂಧಿಸಿದ ಹರಕೆ ಹೊತ್ತುಕೊಳ್ಳುವ ವಿಷಯದಲ್ಲಿ ಹೇಳಿದರು. ಅಂದರೆ ದೇವತೆಗಳನ್ನು ಯಾವುದೋ ತಮ್ಮ ಕಾರ್ಯದ ಉದ್ದೇಶವಾಗಿ, ತಮ್ಮ ಸ್ವಾರ್ಥದ ಉದ್ದೇಶಕ್ಕಾಗಿ ದೇವತೆಗಳಲ್ಲಿ ಹರಕೆ ಹೊತ್ತುಕೊಳ್ಳುವ ವಿಷಯದಲ್ಲಿ ಹೇಳುತ್ತಾರೆ. ಆ ಕಾಲದಲ್ಲಿ ವ್ಯಾಪಾರಿಗಳು ವ್ಯಾಪಾರಕ್ಕೆಂದು ಹೊರಡುವ ಸಂದರ್ಭದಲ್ಲಿ ಪ್ರಾಣಿಗಳನ್ನು ಕೊಂದು ದೇವತೆಗಳಿಗೆ ಬಲಿ ಅರ್ಪಿಸಿ, ನಾವು ಯಾವ ತೊಂದರೆಯೂ ಇಲ್ಲದೆ ಹಣ ಸಂಪಾದಿಸಿಕೊಂಡು ಬಂದರೆ ಪುನಃ ನಿಮಗೆ ಬಲಿ ಅರ್ಪಿಸುತ್ತೇವೆ ಎಂದು ಹೇಳಿ ಪ್ರಾರ್ಥಿಸಿಕೊಂಡು ಹೋಗುತ್ತಿದ್ದರು. ಅನಂತರ ಯಾವ ತೊಂದರೆಯೂ ಇಲ್ಲದೆ ಹಣ ಸಂಪಾದಿಸಿಕೊಂಡು ಹಿಂತಿರುಗಿದ ಮೇಲೆ ಇದೆಲ್ಲ ದೈವಕೃಪೆ ಎಂದು ಭಾವಿಸಿ ಅನೇಕ ಪ್ರಾಣಿಗಳನ್ನು ಕೊಂದು ತಾವು ಮಾಡಿದ್ದ ಹರಕೆಯನ್ನು ಪೂರೈಸಲು ಬಲಿಕರ್ಮ ಮಾಡುತ್ತಿದ್ದರು. ಇದನ್ನು ನೋಡಿದ ಭಿಕ್ಷುಗಳು ಬುದ್ಧರನ್ನು ಕುರಿತು, ಭಂತೆ, ಈ ಬಲಿಕರ್ಮದಿಂದ ಏನಾದರೂ ಇಷ್ಟಾರ್ಥ ಸಿದ್ಧಿಯಾಗುತ್ತದೆಯೇ ಎಂದು ಕೇಳುತ್ತಾರೆ. ಆಗ ಬುದ್ಧ ಅತೀತ ಹಿಂದೆ ನಡೆದು ಹೋದ ಕಥೆಯನ್ನು ಹೇಳುತ್ತಾರೆ. ಪೂರ್ವಕಾಲದಲ್ಲಿ ಕಾಶಿ ದೇಶದ ಒಂದು ಹಳ್ಳಿಯಲ್ಲಿ ಒಬ್ಬ ಗೃಹಸ್ಥ ಊರ ಬಾಗಿಲಿನಲ್ಲಿದ್ದ ನಿಗ್ರೋಧ ವೃಕ್ಷದ ದೇವತೆಗೆ ಬಲಿ ಅರ್ಪಿಸುವೆನು ಎಂದು ಹರಕೆ ಹೊತ್ತುಕೊಂಡು ಯಾವ ತೊಂದರೆಯೂ ಇಲ್ಲದೆ ಹಿಂದಿರುಗಿ ಅನೇಕ ಪ್ರಾಣಿಗಳನ್ನು ಕೊಂದು ಹರಕೆಯನ್ನು ಪೂರೈಸಲು ಬಯಸಿ ಆ ಮರದ ಕೆಳಗೆ ಹೋಗುತ್ತಾನೆ. ಆಗ ಆ ಮರದಲ್ಲಿದ್ದ ವೃಕ್ಷದೇವತೆ ಆ ಮರದ ಕೊಂಬೆಯ ಮೇಲೆ ನಿಂತುಕೊಂಡು ಮೇಲಿನ ಗಾಥೆ, ಅಂದರೆ ಮುಕ್ತನಾಗ ಬಯಸುವುದಾದರೆ, ಅಂದರೆ ಯಾವುದೋ ಒಂದು ದೈವಕೃಪೆ ನನಗೆ ದೊರೆತಿದೆ, ಆ ದೈವಕೃಪೆಯಿಂದಾಗಿಯೇ ನನ್ನ ಕಾರ್ಯಗಳೆಲ್ಲ ಆಯಿತು, ಆದ್ದರಿಂದ ದೈವಕ್ಕೆ ನಾನು ನಮಸ್ಕಾರ, ಅದರ ಋಣ ತೀರಿಸುತ್ತಿದ್ದೇನೆ, ಆ ಋಣ ತೀರಿಸಿ ದೈವದ ಋಣದಿಂದ ಮುಕ್ತನಾಗುತ್ತಿದ್ದೇನೆ ಎಂದು ಬಯಸುವುದಾದರೆ ಮುಂದೆ ಉಂಟಾಗಲಿರುವ ಜನ್ಮಗಳಿಂದ ಮುಕ್ತನಾಗು. ಮುಕ್ತನಾಗುವುದೆಂದರೆ ಮುಂದೆ ಉಂಟಾಗುವ ಜನ್ಮಗಳಿಂದ ಮುಕ್ತನಾಗುವುದು, ಇಲ್ಲಿನ ದೈವ ಋಣದಿಂದ ಮುಕ್ತನಾಗುವುದಲ್ಲ.
ಆದರೆ ನೀನು ಮುಕ್ತನಾಗಲು ಪ್ರಯತ್ನ ಪಡುತ್ತಿರುವಾಗಲೇ ಯಾವ ರೀತಿ ಮುಕ್ತನಾಗಲು ಪ್ರಯತ್ನ ಪಡುತ್ತಿರುವೆ? ನಿನ್ನ ಯಾವುದೋ ಸ್ವಾರ್ಥದ ಕಾರ್ಯವಿತ್ತು, ಆ ಕಾರ್ಯ ಪೂರ್ತಿಯಾದರೆ ಅದಕ್ಕಾಗಿ ಹರಕೆ ತೀರಿಸುತ್ತಿರುವೆ, ಅದರಿಂದ ಮತ್ತಷ್ಟು ಬಂಧನಕ್ಕೆ ಒಳಗಾಗುತ್ತೀಯೇ. ವಿವೇಕಿಗಳಾದವರು ಈ ರೀತಿಯಲ್ಲಿ ಮುಕ್ತರಾಗುವುದಿಲ್ಲ. ಮೂರ್ಖರು ಮಾಡುವ ಈ ರೀತಿಯ ಮುಕ್ತಿಯ ಪ್ರಯತ್ನ ಅವರನ್ನು ಮತ್ತಷ್ಟು ಬಂಧನಕ್ಕೆ ಒಳಗು ಮಾಡಲು ಕಾರಣವಾಗುತ್ತದೆ ಎಂದು ಆ ವೃಕ್ಷದಲ್ಲಿದ್ದ ವನದೇವತೆ ಗಾ ಈ ಗಾಥೆಯನ್ನು ಹೇಳುತ್ತದೆ. ಅಂದಿನಿಂದ ಮನುಷ್ಯರು ಈ ರೀತಿ ಪ್ರಾಣಿಹಿಂಸೆಯ ಕರ್ಮದಿಂದ ದೂರವಾಗಿ ಧರ್ಮಾನುಸಾರ ನಡೆದುಕೊಂಡು ಸ್ವರ್ಗವನ್ನು ತುಂಬಿದರು. ಶಾಸ್ತರು ಈ ಧರ್ಮೋಪದೇಶ ಮಾಡಿ ಸಂಬಂಧವನ್ನು ಜೋಡಿಸಿ ಜಾತಕದ ಸಾರಾಂಶವನ್ನು ಎತ್ತಿ ತೋರಿದರು. ಬುದ್ಧರು ಹೇಳುತ್ತಾರೆ, ಆ ಸಮಯದಲ್ಲಿ ನಾನೇ ಆ ವೃಕ್ಷದೇವತೆಯಾಗಿದ್ದೆ ಎಂದು. ಬುದ್ಧಂ ಶರಣಂ ಗಚ್ಛಾಮಿ.